Hi guys, welcome back to Ammu Dhanu YouTube channel.
Weather ಒಳ್ಳೆ ಮಳೆ, ಒಳ್ಳೆ ನೇಚರು. ಇವತ್ತು ಹೋಗ್ತಾ ಇದ್ದೀರಿ cubbonpark flowershow ನೋಡೋಣ, ಅಲ್ಲೋಗಿ ಮೀಟ್ ಮಾಡೋಣ.
ಗಾಡಿ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ, ಫುಲ್ಲು ಚಳಿ ಗುರು. ಗಾಡೀಲಿ ಪೆಟ್ರೋಲ್ ಇರಲಿಲ್ಲ, ಪೆಟ್ರೋಲ್ ಹಾಕ್ಸಿ, ಏರ್ ಇರಲಿಲ್ಲ ಅಂತ ಏರ್ ಹಾಕ್ಸ್ಕೊಂಡು ಹೊರಟ್ವಿ. ಏನು ಕ್ಲೈಮೇಟಪ್ಪ ಇದು, ಯಪ್ಪ. ಇನ್ನು ಇಲ್ಲೇ ಹಿಂಗೆ, ಇನ್ನು ಫ್ಲೈಓವರ್ ಮೇಲೆ ಹೆಂಗೋ ಗೊತ್ತಿಲ್ಲ. ಫ್ಲೈಓವರ್ ಜಾಯ್ನ್ ಆದ್ವಿ ಯಲಹಂಕಲ್ಲಿ. ಇನ್ನೇನು ಫ್ಲೈಓವರ್ ಮೇಲೆ ಹತ್ತಿದ್ದೆ ನೋಡಿ ಇಲ್ಲಿ. ಏನು ಬೆಂಗಳೂರಲ್ಲಿದ್ದೀವೋ, ಊಟಿಲಿದ್ದೀವೋ, ಸ್ವಿಟ್ಜರ್ಲ್ಯಾಂಡಲ್ಲಿದ್ದೀವೋ, ಇಲ್ಲ ಜಮ್ಮು ಕಾಶ್ಮೀರಲ್ಲಿದ್ದೀವೋ ನಮಗೆ ಗೊತ್ತಿಲ್ಲ. ಸಖತ್ತು ಚಳಿ ಇತ್ತು, ಕ್ಲೈಮೇಟ್ ಮಾತ್ರ ಸೂಪರಾಗಿತ್ತು. ನನಗಂತೂ ಚಳೀಲಿ ವೀಡಿಯೋ ಮಾಡೋಕ್ಕೆ ಆಗ್ತಾಯಿರಲಿಲ್ಲ, ಕೈಯೆಲ್ಲ ಫ್ರೀಸ್ ಆಗಿಬಿಟ್ಟಿತ್ತು, ಸಿಕ್ಕಾಪಟ್ಟೆ ಕೋಲ್ಡ್ ಇತ್ತು. ನಮ್ಮನೆಯವ್ರು ಸರಿ ಆಯಿತು ನಾನೇ ವೀಡಿಯೋ ಮಾಡ್ತೀನಿ ಅಂತ ಮೊಬೈಲ್ ಇಸ್ಕೊಂಡು ವೀಡಿಯೋ ಮಾಡಿಕೊಟ್ರು. ಬಟ್ ಆದರೂ ಈ ಕ್ಲೈಮೇಟಲ್ಲಿ ಅವ್ರ ಜೊತೆ ಬೈಕಲ್ಲಿ ಈ ಥರ ಲಾಂಗ್ ಡ್ರೈವ್ ಹೋಗೋದು ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಥ್ರಿಲ್ಲಿಂಗ್ ಆಗಿತ್ತು. ಫೈನಲಿ ಬಂದು ಎಸ್ ಟಿ ಮಾಲ್ ಹತ್ರ ರೀಚ್ ಆದ್ವಿ. ಇನ್ನೇನು ಹೆಬ್ಬಾಳ ಫ್ಲೈಓವರ್ ಹತ್ರ ಯಾವಾಗಲೂ ಟ್ರಾಫಿಕ್ ಇದ್ದೇ ಇರುತ್ತೆ. ಈ ಸಿ ಬಿ ಐ ಫ್ಲೈಓವರ್ ಮೇಲೆ ಅಲ್ಲೊಂದು ಟೆಂಪಲ್ ಇದೆ ನೋಡಿ, ಅಲ್ಲಿ ಆಂಜನೇಯ ಇದೆಯಲ್ಲ, ಇದನ್ನಂತೂ ನಾನು ಚಿಕ್ಕ ಹುಡುಗಿಯಿಂದನೂ ನೋಡ್ತಾ ಇದ್ದೀನಿ. ಈ ರೂಟಿಗೆ ಬಂದಾಗೆಲ್ಲ ನಾನು ಅಲ್ಲಿ ನೋಡ್ತಾನೆ ಇರ್ತೀನಿ, because ಅದು ನಮ್ಮ ಡ್ಯಾಡಿ ಹೇಳಿರೋದು, ಆಂಜನೇಯ ತುಂಬ ಪವರ್ಫುಲ್ಲು, ಇಲ್ಲಿಗೆ ಬಂದಾಗೆಲ್ಲ ಅಲ್ಲಿ ಕೈ ಮುಕ್ಕೊಂಡು ಹೋಗು ಅಂತ. ಪ್ರತಿ ಸಲ ನಾನು ಆ ರೂಟಲ್ಲಿ ಹೋದಾಗಲೂ ನಾನು ಅಲ್ಲಿ ಕೈ ಮುಕ್ಕೊಂಡೇ ಹೋಗೋದು. ಗುಟ್ಟಳ್ಳಿ ಮೇಕ್ರಿ ಸರ್ಕಲಿಂದ ಹಾಗೆ ಮುಂದೆ ಬಂದು ಅಲ್ಲಿ ಇನ್ಫ್ಯಾಂಟ್ರಿ ರೋಡ್ ಹತ್ರ ರೈಟ್ ತೊಗೊಂಡು ಹಾಗೆ ಹೋಗ್ತಾ ಇದ್ದೀವಿ. ಲಾಲ್ಬಾಗಲ್ಲಿ ಫ್ಲವರ್ ಶೋ ಯಾವಾಗಲೂ ನೋಡ್ತಾ ಇರ್ತೀವಿ ಪ್ರತಿ ವರ್ಷ. ಈ ಸಲ ಕಬ್ಬನ್ ಪಾರ್ಕಲ್ಲಿ ನೋಡ್ತಾ ಇದ್ದೀವಿ, ಅದೇ ವಿಶೇಷ. ಬಂದ್ವಿ, ಫುಲ್ಲು ಟ್ರಾಫಿಕ್ಕು. ಹೆಂಗೋ ಗಾಡಿನ ಪಾರ್ಕ್ ಮಾಡಿ. ಈ ನಾಯಿ ನೋಡಿ ಎಷ್ಟು ಕ್ಯೂಟಾಗಿದೆ, ಇವಳ ಹೆಸರು ಸ್ಕೈ ಅಂತೆ. ಬರ್ತಾ ಇದ್ವಿ. ಪಿ ಓ ಟು ಅನ್ನೋದು ಹೊಸ ಮೂವಿ ನೋಡಿ, ಇವರೇ ಹೀರೋ. ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡೋಣ. ಡಿಸೆಂಬರ್ ಹನ್ನೆರಡನೇ ತಾರೀಕು ಈ ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ಹೋಗಿ ನೋಡಿ. ಎಂಟ್ರೆನ್ಸ್ ಟಿಕೆಟ್ ಪ್ರೈಸ್ ನೋಡಿ, ಅಡಲ್ಟ್ಸ್ಗೆ ಮೂವತ್ತು ರೂಪಾಯಿ, ಚಿಲ್ಡ್ರನ್ಸ್ಗೆ ಹತ್ತು ರೂಪಾಯಿ, ಸ್ಕೂಲ್ ಮಕ್ಳುಗಳಿಗೆ ಫ್ರೀ ಇದೆ. ಅಡಲ್ಟ್ಸ್ದು ಎರಡು ಟಿಕೆಟ್ ತೊಗೊಂಡು ನಾವು ಎಂಟ್ರಿ ಕೊಟ್ವಿ. ಎಂಟ್ರೆನ್ಸಲ್ಲೇ ಫುಲ್ಲು ಸ್ಟಾಲ್ಸು. ಹಾಗೆ ಮುಂದೆ ನಡ್ಕೊಂಡು ಹೋಗ್ತಾ ಇದ್ವಿ ಒಳಗಡೆ. ಅಲ್ಲಿ ರಾಗಿ ಸಂಡಿಗೆ ಬೋಟಿ ಥರ ಮಾಡಿಬಿಟ್ಟು ಕೊಡ್ತಾಯಿದ್ರು. ಸೊ ಟೇಸ್ಟ್ ನೋಡೋಣ ಅಂತ ನಾನು ಒಂದು ಪೀಸ್ ತೊಗೊಂಡು ತಿಂದೆ, ಚೆನ್ನಾಗಿತ್ತು. ಇನ್ನು ನೋಡಿ ಕಲರ್ ಕಲರ್ ಫ್ಲವರ್ಸು. ನಾವು ಸಂಡೇ ಹೋಗಿದ್ದು. ಸಂಡೇ ಕೂಡ ಕೆಲವೊಂದು ಸ್ಕೂಲ್ ಮಕ್ಕಳು ಬಂದಿದ್ದರು ನೋಡಲಿಕ್ಕೆ. ನಮ್ಮ ಪುಣ್ಯ ಚಳಿ ಇತ್ತು, ಬಟ್ ಮಳೆ ಇರಲಿಲ್ಲ. ಮಳೆ ಇದ್ದಿದ್ರೆ ನೋಡೋಕ್ಕಾಗ್ತಾ ಇರಲಿಲ್ಲ. ನೋಡಿ ಕ್ರೌಡ್ ಹೇಗಿದೆ, ಏನೇನೆಲ್ಲ ಸ್ಟಾಲ್ಸ್ ಹಾಕಿದ್ದಾರೆ ಅಂತ ಮುಂದೆ ನೋಡ್ಕೊಂಡು ಹೋಗ್ತಾ ಇದ್ವಿ. ನಾವು ಬೆಳಗ್ಗೆನೇ ಬೇಗ ಎದ್ದು ಬಂದಿದ್ವಿ.
ಆದರೆ ನಾನು ಸ್ಟಾಲ್ಸ್ ಬಗ್ಗೆ ಅಷ್ಟು ಕಾನ್ಸಂಟ್ರೇಟ್ ಮಾಡಲಿಲ್ಲ, because ನಾನು ಬಂದಿದ್ದೆ ಫ್ಲವರ್ಸ್ನ ನೋಡೋಕ್ಕೆ. ನೋಡಿ, ಇಲ್ಲಿಂದ ಫ್ಲವರ್ ಶೋ ಸ್ಟಾರ್ಟ್ ಆಯಿತು. ಅಂದವಾಗಿರೋ ಚಂದವಾಗಿರೋ ಬಣ್ಣ ಬಣ್ಣದ ಸುಂದರವಾಗಿರೋ ಹೂಗಳು ನೋಡೋಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಫೋಟೋ ತೊಗೊಳ್ರಿ ನಂದು ಅಂತ ಕೊಟ್ಟರೆ ವೀಡಿಯೋ ತೆಗಿತಾಯಿದ್ರು. ಇಲ್ಲಿ ನೋಡಿ, ಹೂವಿನಲ್ಲೇ ಜಿಂಕೆ ಮಾಡಿದ್ದಾರೆ, ಚೆನ್ನಾಗಿತ್ತು ನೋಡೋಕ್ಕೆ. ಈ ಆರ್ಟಿಫಿಷಿಯಲ್ ಪ್ರಾಣಿಗಳನ್ನೆಲ್ಲ ನೋಡ್ಕೊಂಡು ಮುಂದೆ ಬಂದೆ. ಆದರೆ ಇಲ್ಲಿ ತರಕಾರಿಗಳಲ್ಲೇ ಆನೆ ಮಾಡಿದರು. ಹಾಗಲಕಾಯಿ, ಟೊಮೊಟೊ, ಕ್ಯಾಪ್ಸಿಕಮ್ಮು, ನಿಂಬೆಹಣ್ಣು ಸಕ್ಕತ್ತಾಗಿತ್ತು ಮಾತ್ರ ನೋಡೋಕ್ಕಾಗಿ, ಯೂನಿಕ್ಕಾಗಿತ್ತು. ಇಲ್ಲಿ ನೋಡಿ ಸೈಡಿಂದ. ಇನ್ನು ಇಲ್ಲಿ ನೋಡಿ ನಮ್ಮ ಕರ್ನಾಟಕದ ಮ್ಯಾಪು ಕೆಂಪು ಮತ್ತು ಹಳದಿ ಹೂವಿಂದ ಚೆನ್ನಾಗಿ ಮಾಡಿದರು. ಇದೊಂದು ಫ್ರೇಮ್ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಹಾಗೆ ಮುಂದೆ ಬಂದ್ವಿ. ಅಲ್ಲಿ ದವಸ ಧಾನ್ಯಗಳಿಂದ ನಮ್ಮ ಕರ್ನಾಟಕ ಮ್ಯಾಪ್ ಮಾಡಿದರು, ಚೆನ್ನಾಗಿತ್ತು. ಇಲ್ಲಿ ನೋಡಿ ಹೂಗಳಿಂದ ಬಟರ್ಫ್ಲೈ ಚಿಟ್ಟೆ ಮಾಡಿದ್ದಾರೆ. ಹೀಗೆ ಸ್ವಲ್ಪ ಮುಂದೆ ಬಂದ್ವಿ. ಕರ್ಬೇವಿನ ಸೊಪ್ಪಿಂದ ಆನೆ ಮಾಡಿದ್ದಾರೆ ನೋಡಿ, ಕರ್ಬೇವಿನ ಸೊಪ್ಪು ಹೂಗಳ ಅಲಂಕಾರದಿಂದ. ಇದು ಕೂಡ ಅದೇನೆ. ಫಿಶ್ಶು, ಕೋಳಿಗಳಿತ್ತು, ತುಂಬಾ ಚೆನ್ನಾಗಿತ್ತು. ಹಣ್ಣುಗಳು ಸಮೇತ ಮಾಡಿದ್ದಾರೆ ನೋಡಿ. ಇಲ್ಲಿ ನೋಡಿ ನಮ್ಮ ಮೇಯ್ನ್ ಹಂಪಿ ಸ್ಕಲ್ಪ್ಚರ್ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ಸೈಡಿಂದ ಕೂಡ ತೋರಿಸ್ತೀನಿ ವ್ಯೂ ನೋಡಿ ಹೇಗಿದೆ, ಸಖತ್ತಾಗಿದೆ ಅಲ್ಲ. ಅದೆಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ. ಫೋಟೋಸ್ ತಗೊಳ್ದಿದ್ರೆ ಹೇಗೆ ಅಂತ ಫೋಟೋಸ್ನ ತಗೊಂಡ್ವಿ. ಎಲ್ಲ ಕಡೆನೂ ನಮ್ಮ ಕರ್ನಾಟಕದ ಬಾವುಟ ಎದ್ದು ಕಾಣಿಸ್ತಾ ಇತ್ತು, ತುಂಬಾ ಚೆನ್ನಾಗಿತ್ತು. ನೋಡಿ ಇಲ್ಲಿ ನೀರಲ್ಲಿ ಕೂಡ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಸಖತ್ತಾಗಿತ್ತು. ಇನ್ನು ಡಿಸೆಂಬರ್ ಏಳನೇ ತಾರೀಕುವರೆಗೂ ಈ ಫ್ಲವರ್ ಶೋ ನಡೆಯುತ್ತೆ. ಇನ್ನೂ ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಬಂದು ನೋಡಿ. ಇದು ಫುಲ್ಲು ಚೆಂಡುಗಳ ರಾಶಿ, ಸಖತ್ತಾಗಿತ್ತು ಮಾತ್ರ ನೋಡೋಕ್ಕೆ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲನೂ ಕರ್ಕೊಂಡು ಬನ್ನಿ. ಒಂದಿನ ಡೇ ಔಟ್ ಪ್ಲ್ಯಾನ್ ಮಾಡೋಂಗಿದ್ರೆ ಕಬ್ಬನ್ ಪಾರ್ಕಲ್ಲಿ ನಡೀತಾ ಇರೋ ಫ್ಲವರ್ ಶೋನ ನೋಡೋಕ್ಕೆ ಬನ್ನಿ, ಕಣ್ಣು ತುಂಬ್ಕೊಳ್ಬೋದು, ಅಷ್ಟು ಸುಂದರವಾಗಿದೆ. ಬಟ್ ಆದಷ್ಟು ಬೇಗನೆ ಬನ್ನಿ, ಲಾಸ್ಟಲ್ಲಿ ಹೋದರೆ ನಿಮಗೆ ಫ್ಲವರ್ಸ್ ಎಲ್ಲ ಸ್ವಲ್ಪ ಬಾಡೋಗಿರುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಸೊ ಸ್ಟಾರ್ಟಿಂಗಲ್ಲೇ ಬಂದು ನೋಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಎರಡನೇ ದಿವಸನೇ ಹೋಗಿದ್ವಿ, ಚೆನ್ನಾಗಿತ್ತು. ನೋಡಿ ಇದು ಆರ್ಚ್ ಏನು ಸಖತ್ತಾಗಿ ಮಾಡಿದಾರಲ್ಲ. ನಮ್ಮ ಮನೆಯವ್ರನ್ನ ಕರೆದೆ, ಬನ್ನಿ ಇಲ್ಲೊಂದು ಫೋಟೋ ಹಿಡ್ಕೊಳ್ಳೋಣ ಅಂತ. ಫೋಟೋ ವೀಡಿಯೋ ಎರಡೂ ತೊಗೊಂಡು ಹೋದ್ವಿ. ಇನ್ನು ಇಲ್ಲಿ ಟೇಸ್ಟ್ಗೆ ಗೋಬಿ ತಿಂದ್ವಿ ಒಂದು ಪೀಸು, ಚೆನ್ನಾಗಿತ್ತು ಅಂತ ಆ ಪೌಡರ್ನ ತೊಗೊಂಡ್ವಿ, ಮನೇಲಿ ಟ್ರೈ ಮಾಡೋಣ ಅಂತ. ಇವಾಗ ಸ್ಟಾಲ್ಸ್ ಎಲ್ಲ ನೋಡ್ಕೊತಾ ಹೋಗ್ತಾಯಿದ್ವಿ ಏನೇನಿದೆ ಅಂತ. ಈ ಲೈಟಿಂಗ್ಸ್ ಒಂದು ಚೆನ್ನಾಗಿತ್ತು.
ಬ್ಯಾಂಗಲ್ಸು, ಹ್ಯಾಂಡ್ ಬ್ಯಾಗ್ಸು ಇನ್ನೂ ಏನೇನೋ ಇತ್ತು, ಬಟ್ ನಾನೇನೂ ತೊಗೊಳ್ಳಿಲ್ಲ. ನನ್ನ ಹಸ್ಬೆಂಡು ಬನ್ ಗುಲ್ಕನ್ ಅಂತ ಏನೋ ತೊಗೊಂಡ್ರು, ತಿಂದರು, ಅವ್ರಿಗೆ ಇಷ್ಟ ಆಯ್ತಂತೆ. ಇನ್ನು ಜೋಳ ನನಗೆ ಬೇಕಿತ್ತು, ನಾನು ತೊಗೊಂಡು ಜೋಳ ತಿಂದೆ. ಇನ್ನು ಅಲ್ಲಿಂದ ಮನೆ ಕಡೆಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಇಲ್ಲಿ ನೋಡಿ, ನಮ್ಮ ಕರ್ನಾಟಕದ ರಾಜಧಾನಿ ವಿಧಾನಸೌಧನ ನೋಡಿಕೊಂಡು ಮನೆ ಕಡೆಗೆ ಹೋದ್ವಿ. ಟ್ರಾಫಿಕ್ ಏನಿರಲಿಲ್ಲ ಅಷ್ಟೊಂದು. ಫೈನಲಿ ಬಂದು ಮನೆಗೆ ರೀಚ್ ಆದ್ವಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, thank you so much. ಸಿಗೋಣ ಮುಂದಿನ ವ್ಲಾಗಲ್ಲಿ. Love you.